ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ thank you so much. ಹಾಗೆ ಯಾರೆಲ್ಲ ಹೊಸಬ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂಥ ಹೊಸ ಹೊಸ ಅಪ್ಡೇಟ್ಸ್ ಆಗಿರ್ಬೋದು, ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಆ, ನಾನು ಗೃಹಲಕ್ಷ್ಮಿ ಯೋಜನೆದು ಇಪ್ಪತ್ತೆರಡನೇ ಕಂತಿನ ಹಣ, ಎರಡನೇ ಹಂತದ ಹಣ ಜಮೆ ಆಗ್ತಾ ಶುರುವಾಗಿದೆ ಅಂತೆಲ್ಲ ಆ, ನಾನು ವಿಡಿಯೋ ಮಾಡಿದಾಗ ತುಂಬ ಜನ ಕಮೆಂಟ್ ಮಾಡ್ತಿದ್ರಿ, ನಮಗೆ ಇನ್ನೂ ಕೂಡ ಹಣ ಬಂದಿಲ್ಲ, ನೀವು ಮಾತ್ರ ವಿಡಿಯೋ ಮಾಡ್ತಾನೆ ಇರ್ತೀರಾ, ಹಣ ಬಂದಿದೆ ಹಣ ಬಂದಿದೆ ಅಂತ, ಬಟ್ ನಮಗೆ ಮಾತ್ರ ಬರ್ತಾ ಇಲ್ಲ. ಹಾಗೆ ಕೆಲವರು ನನಗೆ ಕಮೆಂಟ್ ಮಾಡಿದ್ದೀರಾ, ನಮಗೆ ಎರಡು ಮೂರು ಕಂತಿನ ಹಣ ಬಂದಿಲ್ಲ, ನಮಗೆ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ ಹೇಳಿ ಅಂತ. ಬಟ್ ಏನಂದರೆ ಇವಾಗ ಎರಡನೇ ಹಂತದ ಹಣ ಜಮೆ ಆಗೋಕ್ಕೆ ಶುರುವಾಗಿರೋದಷ್ಟೇ. ಇಪ್ಪತ್ತೆರಡನೇ ಕಂತಿನ ಹಣ ನೋಡೋಕೆ ಹೋದರೆ ಇದು ಮೂರು ಹಂತಗಳಲ್ಲಿ ಹಣನ ಜಮೆ ಮಾಡ್ತಾರೆ. ಇವಾಗ ಮುಂಚೆ ಎಲ್ಲ ಆ, ಈ ಥರ ಹಂತ ಅಂತೆಲ್ಲ ಇರಲಿಲ್ಲ, ಸುಮ್ಮನೆ ಹಾಕೊತ ಹೋಗೋರು, ಒಂದು ವಾರ ಟೆನ್ ಡೇಸಲ್ಲಿ ಎಲ್ಲರದು ಮುಗ್ದೋಗೋದು. ಬಟ್ ಇವಾಗ ಒಂದು ಎರಡು ಮೂರು ಕಂತಿಂದ ಏನು ಮಾಡ್ತಿದ್ದಾರೆ, ಹಂತ ಹಂತವಾಗಿ ಹಣನ ರಿಲೀಸ್ ಮಾಡ್ತಾರೆ. ಒಂದ್ಸತಿ ಹಣ ರಿಲೀಸ್ ಮಾಡಿದಾಗ ಒಂದು ತರ್ಟಿ ಪರ್ಸೆಂಟ್ ಹಣ ಜನಕ್ಕೆ ಹಣ ಹೋಗುತ್ತೆ. ಸೆಕೆಂಡ್ ಹಂತದಲ್ಲಿ ಹಣ ಜಮೆ ಮಾಡಿದಾಗ ಮಿಕ್ಕಿದೊಂದು ಟ್ವೆಂಟಿ ಫೈವ್ ತರ್ಟಿ ಪರ್ಸೆಂಟ್ಗೆ ಜನರಿಗೆ ಹಣ ಜಮೆ ಆಗುತ್ತೆ. ಸೊ ಮೂರನೇ ಹಂತದಲ್ಲಿ ಜಮೆ ಮಾಡಿದಾಗ ಎಲ್ಲರಿಗೂ ಕೂಡ ಹಣ ಜಮೆ ಆಗುವಂಥದ್ದು. ಒಂದೊಂದು ವಾರ ಟೈಮ್ ತೊಗೊಂಡು ಟೈಮ್ ತೊಗೊಂಡು ಮೂರು ಹಂತಗಳಲ್ಲಿ ಜಮೆ ಮಾಡೋದ್ರಿಂದ ನಿಮಗೆ ತುಂಬಾ ಲೇಟಾಗಿ ಹಣ ಜಮೆ ಆಗುತ್ತೆ ಅನಿಸುತ್ತೆ. ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ರಿಗೆ ಲೇಟಾಗಿ ಬರುತ್ತೆ. ಹಾಗೆ ಇದೇ ಜಿಲ್ಲೆಗೆ ಬರುತ್ತೆ, ಫಸ್ಟ್ ಇದೇ ಜಿಲ್ಲೆಗೆ ಹಾಕ್ತಾರೆ, ಆಮೇಲೆ ಇನ್ನೊಂದು ಜಿಲ್ಲೆ, ಆ ಥರ ಏನೂ ಇಲ್ಲ. ನೀವು ತುಂಬ ವೀಡಿಯೋಸ್ನ ನೋಡಿರ್ಬಹುದು. ಆ, ಇವತ್ತು ಇಷ್ಟು ಜಿಲ್ಲೆಗೆ, ನಾಳೆ ಹತ್ತು ಜಿಲ್ಲೆಗೆ ಜಮೆ ಅಂತ, ಆ ಥರದ್ದು ಯಾವುದೇ ರೀತಿ ಇಲ್ಲ. ಇದು ರ್ಯಾಂಡಮ್ ಆಗಿ ಡಿ ಬಿ ಟಿ ಮುಖಾಂತರ ಹಣನ ರಿಲೀಸ್ ಮಾಡಿ, I mean ಖಾತೆಗಳಿಗೆ ಹಾಕೋದ್ರಿಂದ ಇದೇ ಜಿಲ್ಲೆಗೆ ಹೋಗುತ್ತೆ ಅದೇ ಜಿಲ್ಲೆಗೆ ಹೋಗುತ್ತೆ ಅಂತ ಏನಿಲ್ಲ, ರ್ಯಾಂಡಮ್ ಆಗಿ ಹಾಕೊಂತ ಹೋಗ್ತಾರೆ. ಇನ್ನೂ ಕೂಡ ಟೈಮ್ ಇದೆ. ಇನ್ನು ಮೂರನೇ ಹಂತದ ಹಣ ರಿಲೀಸ್ ಮಾಡಿದ್ಮೇಲೆ ಆವಾಗಲೇ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಎಲ್ಲರಿಗೂ ಕೂಡ ಹಣ ಆ, ಜಮೆ ಆಗುವಂಥದ್ದು. ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿರಲಿಲ್ಲ ಅವರಿಗೆ ಇಪ್ಪತ್ತೊಂದು ಹಾಗೆ ಇಪ್ಪತ್ತೆರಡನೇ ಕಂತಿನ ಹಣ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗುತ್ತೆ. ಸೊ ನಿಮ್ಗೆ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿಲ್ಲ ಅಂದರೆ ಖಂಡಿತವಾಗ್ಲೂ ನಿಮ್ಗೆ ಹಣ ನಾಲ್ಕು ಸಾವಿರ ರೂಪಾಯಿ ಬಂದೇ ಬರುತ್ತೆ ಎರಡೂದು ಸೇರಿ. ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ಬಂದಿತ್ತು ಅವ್ರಿಗೆ ಕೇವಲ ಎರಡು ಸಾವಿರ ರೂಪಾಯಿ ಹಣ ಬರುವಂಥದ್ದು. ಹಾಗೆ ಯಾರಿಗೆಲ್ಲ ಎರಡು ಮೂರು ಕಂತಿನ ಹಣ ಬಂದಿಲ್ಲ ಅಂದ ತಕ್ಷಣ ನೀವು ಸುಮ್ಮನೆ ಇದು ಮಾಡಬೇಡಿ, ಒಂದ್ಸತಿ ಚೆಕ್ ಮಾಡಿ. ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಏನು ಲಿಂಕ್ ಮಾಡಿರ್ತೀರಾ ಗೃಹಲಕ್ಷ್ಮಿ ಯೋಜನೆದು, ಅದಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ, ಹಾಗೆ ನಿಮ್ಮ ration card E K Y C ಆಗಿದೆಯಾ, ಅಥವಾ ನೀವು ಅಥವಾ ನಿಮ್ಮ ಹಸ್ಬೆಂಡ್ ಏನಾರು ಇನ್ಕಮ್ ಟ್ಯಾಕ್ಸ್ ಪೇರ್ಸಿದ್ರೆ ಕೂಡ ನಿಮ್ಮದು ಕ್ಯಾನ್ಸಲ್ ಆಗುತ್ತೆ. ಸೊ ಇದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಆ, ಇ ಕೆ ವೈ ಸಿ ಆಗಿಲ್ಲ ಅಂದರೂ ಕೂಡ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಒಂದೇ ಅಲ್ಲ, ನೀವು ಸರ್ಕಾರದಿಂದ ಯಾವುದೇ ಯೋಜನೆ ಹಣ ತಗೋತಿದ್ರು ಕೂಡ ನಿಮ್ದು ಎಲ್ಲದೂ ಕ್ಯಾನ್ಸಲ್ ಆಗುತ್ತೆ. ಸೊ ಅದನ್ನ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸಿರ್ತೀರಲ್ಲ ಬ್ಯಾಂಕ್ ಅಕೌಂಟ್, ಅದಕ್ಕೆ ಆಧಾರ್ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಚೆಕ್ ಮಾಡಿ. ಪ್ರತಿಯೊಂದೂ ಕೂಡ ಕರೆಕ್ಟಾಗಿರಬೇಕು. ನಿಮ್ಮದೆಲ್ಲ ಡಾಕ್ಯುಮೆಂಟ್ ಆಗಿರ್ಬೋದು, ಲಿಂಕ್ಗಳು ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ನಿಮ್ಮ ಖಾತೆಗೆ ಹಣ ಬರುವಂಥದ್ದು. ಅದೇ ತುಂಬ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ. ರೇಷನ್ ಕಾರ್ಡ್ ಅಂತೂ ಪ್ರತಿಯೊಬ್ಬರದ್ದು ಕೂಡ ವೆರಿಫೈ ಮಾಡಿ ಮಾಡಿ ಕ್ಯಾನ್ಸಲೇಷನ್ ಮಾಡ್ತಿದ್ದಾರೆ. ಸೊ ನಾನು ಆಗಲೇ ಹೇಳ್ದಂಗೆ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೂ ಕೂಡ ನಿಮಗೆ ಗೃಹಲಕ್ಷ್ಮಿ ಹಣ ಬರೋದಿಲ್ಲ. ಸೊ ನಿಮಗೆ ಎರಡು ಮೂರು ಕಂತಿನ ಹಣ ಬಂದಿಲ್ಲ ಅಂದರೆ ಒಂದು ಸತಿ ನೀವು ನಿಮ್ಮ ರೇಷನ್ ಕಾರ್ಡನ್ನ ತೊಗೊಂಡೋಗಿ ನೀವು ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಗ್ರಾಮ ಒನ್ ಇಲ್ಲಿ ಹೋಗಿ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸ್ನ ಚೆಕ್ ಮಾಡಿ, ಅವಾಗ ಗೊತ್ತಾಗತ್ತೆ ಕ್ಯಾನ್ಸಲ್ ಆಗಿದೆಯಾ ಇಲ್ಲ ಅಂತ. ಅಕಸ್ಮಾತ್ ಇಲ್ಲ ಕ್ಯಾನ್ಸಲ್ ಆಗಿಲ್ಲ ಅಂತಂದರೆ ನೀವು ಬ್ಯಾಂಕಿಗೆ ಒಂದ್ಸತಿ ಚೆಕ್ ಮಾಡಿ ಕೇಳಿ, ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಅಂದ್ಬಿಟ್ಟು. ಸೊ ಇದೆಲ್ಲ ಕರೆಕ್ಟ್ ಇತ್ತು ಅಂದರೆ ಖಂಡಿತವಾಗ್ಲೂ ನಿಮಗೆ ಹಣ ಬಂದೇ ಬರುತ್ತೆ. ಹಾಗೆ ನೀವೇನಾದರೂ ನೀವಾಗಲಿ ಅಥವಾ ನಿಮ್ಮ ಹಸ್ಬೆಂಡ್ ಆಗಲಿ ಗೌರ್ಮೆಂಟ್ ಜಾಬಲ್ಲಿ ಇದ್ದೀರಾ, ಅಥವಾ ನೀವೇ ಆಗಿರ್ಬೋದು ಅಥವಾ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು ಇನ್ಕಮ್ ಟ್ಯಾಕ್ಸ್ ಪೇಯರ್ಸ್ ಇದ್ದೀರಾ ಅಥವಾ ಜಿ ಎಸ್ ಟಿ ಪೇ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೂ ಕೂಡ ಈ ಯೋಜನೆ ಅಪ್ಲೈ ಆಗಲ್ಲ. ಇಷ್ಟು ದಿನ ಹಣ ತಗೋತಿದ್ರೆ ಇನ್ನು ಮುಂದೆ ಖಂಡಿತವಾಗ್ಲೂ ಬರೋದಿಲ್ಲ. ಯಾಕಂದರೆ ನಿಮಗೂ ಕೂಡ ಗೊತ್ತಿದೆ, ಲಾಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸಿದ್ದೆ ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟು ಜನದ್ದು ಕ್ಯಾನ್ಸಲೇಷನ್ ಆಗಿದೆ ಗೃಹಲಕ್ಷ್ಮಿ ಯೋಜನೆಯಿಂದ ಅಂತ. ಸೊ ಈ ಥರ ಎಲ್ಲ ಕಂಡೀಷನ್ಸ್ ಇದೆ. ಸೊ ಚೆಕ್ ಮಾಡ್ಕೊಳ್ಳಿ, ನಿಮ್ದೆಲ್ಲ ಕರೆಕ್ಟ್ ಇತ್ತು ಅಂದರೂ ಕೂಡ ಬಂದಿಲ್ಲ ಅಂತಂದರೆ ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ಹೋಗಿ ನೀವು ನಿಮ್ಮ ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಪ್ಯಾನ್ ಕಾರ್ಡ್, ಪ್ರತಿಯೊಂದು ಡಾಕ್ಯುಮೆಂಟ್ನು ಕೂಡ ತೊಗೊಂಡೋಗಿ ತೋರಿಸಿ, ಈ ಥರ ನಮಗೆ ಹಣ ಬರ್ತಾ ಇಲ್ಲ, ನಾವು ಗೃಹಲಕ್ಷ್ಮಿ ಯೋಜನೆ ಫಲಾನುಭವಿಗಳಿದ್ದೀವಿ ಅಂತ. ಸೊ ಚೆಕ್ ಮಾಡ್ತಾರೆ, ಏನು ಪ್ರಾಬ್ಲಮ್ ಇದೆ ಅಂತ ತಿಳಿಸ್ತಾರೆ. ನೀವು ಮನೆಯಲ್ಲೇ ಬರ್ತಿಲ್ಲ ಬರ್ತಿಲ್ಲ ಅಂತಂದರೆ ಆಗೋದಿಲ್ಲ. ಸೊ ನೀವು ಹೊರಗಡೆ ಹೋಗಿ ಒಂದು ಸ್ವಲ್ಪ ವಿಚಾರಿಸಿ, ಖಂಡಿತವಾಗ್ಲೂ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಹಾಗೆ ಎರಡನೇ ಹಂತದಲ್ಲಿ ಹಣ ಜಮೆ ಆಗ್ತಿದೆ ಅಂತ ನಾನು ಆಗಲೇ ಹೇಳ್ದಂಗೆ ಯಾರ್ಯಾರಿಗೆ ಹಣ ಜಮೆ ಆಗಿದೆ, ನಿಮಗೆ ನಿನ್ನೆ ಮೊನ್ನೆ ಈಗ ಒಂದು ಎರಡು ಮೂರು ದಿವಸದಿಂದ ಯಾರ್ಯಾರಿಗೆಲ್ಲ ಹಣ ಜಮೆ ಆಗಿದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನೀವು ಯಾವ ಪ್ಲೇಸಿಂದ ಅಂತ ಕೂಡ ಕಮೆಂಟ್ ಮಾಡಿ. ಆವಾಗ ನಿಮ್ಮ ನನ್ನ ವೀಡಿಯೋಸ್ ನೋಡ್ತಿರೋರು ನಿಮ್ಮ ಪ್ಲೇಸಲ್ಲಿದ್ದರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ, ಓ ಹಣ ಬರ್ತಿದೆ ಬರತ್ತಿಲ್ಲ ಅಂತ. ಯಾಕಂದರೆ ಸುಮ್ಮನೆ ಕಮೆಂಟ್ ಮಾಡಿಬಿಡ್ತಾರೆ, ನೀವೇನೋ ಹೇಳ್ತಾ ಇದ್ದೀರಾ ಬಟ್ ನಮ್ಗೆ ಯಾರಿಗೂ ಕೂಡ ಬರ್ತಾಯಿಲ್ಲ ಅಂತ. ಸೊ ಕಮೆಂಟ್ ಮಾಡಿ, ಅದಕ್ಕೆ ಹೇಳೋದು ಕಮೆಂಟ್ ಮಾಡಿ ಅಂತ. ಸುಮ್ಮನೆ ವೀಡಿಯೋಸ್ ನೋಡ್ತೀರಾ, ವೀಡಿಯೋಗೆ ಲೈಕು ಮಾಡಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲ್ಲ. ನೀವು ಸಪೋರ್ಟ್ ಮಾಡಿದ್ರೆಲ್ಲ ನಮಗೂ ಕೂಡ ಮೋಟಿವೇಶನ್ ಬರೋದು. ಇದೇ ರೀತಿ ಏನೇ ಅಪ್ಡೇಟ್ ಬರಲಿ ಸರ್ಕಾರದಿಂದ ಅಥವಾ ಯಾವುದೇ ಹೊಸ ಯೋಜನೆ ಬರಲಿ, ಖಂಡಿತ ನಾನು ನಿಮಗೆ ಅದ್ರ ಬಗ್ಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ಸೊ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ಬೋದು, ಅಲ್ಲೂ ಕೂಡ ನಿಮಗೆ ಅಪ್ಡೇಟ್ಸ್ ಕೊಡ್ತಾನೆ ಇರ್ತೀನಿ. ಸೊ ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.